Hi guys, welcome to the new video.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಬನ್ನಿ ನೋಡೋಣ ಏನು ಮಾಡ್ತಾ ಇದಾರೆ ಅಂತ. ನೋಡಿ, ನಮ್ಮ ಬ್ರೋ ಅಲ್ಲಿ ಲೆಕ್ಕ ಗಿಕ್ಕ ನೋಡ್ತಾವ್ರೆ ಬಿಲ್ ಕೊಡೋಕ್ಕೆ. ಈ ಬ್ರೋ ಬೆಲ್ಲ ಚೆತ್ತವ್ರೆ ಇಲ್ಲಿ. ಇಲ್ಲಿ ಪಾತ್ರೆ ಇಟ್ಟಿದ್ದೀವಿ, ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಿ ತೋರಿಸ್ತೀವಿ. ಯಾವ್ದು ತಗೊಂಡಿದ್ವಿ ಅಂದರೆ ನೋಡಿ, ಡಂಬಲ್ಸು.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಬಿಸಿ ಬಿಸಿ ಇದೆ.
ನಮ್ಮ ಬ್ರೋ ಸ್ಪೆಷಲ್ ಗೆಸ್ಟು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಅದಾದಮೇಲೆ ಗಾಡಿ ಹತ್ರ ಬಂದು ಒಂದು ಎರಡು ಲೋಡ್ ಇತ್ತು, ಅದು ಹಾಕ್ಬಿಟ್ಟು ಬರಬೇಕಾದ್ರೆ ಟ್ರಾಫಿಕಲ್ಲಿ ಕರೆಕ್ಟಾಗಿ ತಗ್ಲಾಕಬಿಟ್ಟೆ. ಅರ್ಧ ಗಂಟೆ ಆದರೂ ಟ್ರಾಫಿಕೇ ಕ್ಲಿಯರ್ ಆಗಲಿಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಬಂದು
ಹೋಗಿ ಲೆಫ್ಟ್ ತಗೊಂಡು ಲೆಫ್ಟ್ ಹೊಡಿಬೇಕು.
ಆಯ್ತಾಯ್ತು.
ಒಂದ್ ಲೆಫ್ಟ್.
ಟೈಮ್ ಇವಾಗ 8 ಗಂಟೆ ಆಯಿತು. ಆರ್ಡ್ರಿಗೆ ಹೋಗ್ತಾ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲಿಂದ ಅನ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಲೋಡ್ ಮಾಡೋಕ್ಕೆ. ಇನ್ನೂ ಒಂದೆರಡು ಆರ್ಡ್ರ್ ಇದೆ. ಬನ್ನಿ, ಇವತ್ತು ನೈಟೆಲ್ಲ ಡ್ಯೂಟಿ ಇದೆ, ಡ್ಯೂಟಿ ಮಾಡೋಣ. ಅಲ್ಲಿಂದ ಅನ್ಲೋಡ್ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಲೋಡ್ಗೆ ಹಾಕಿದ್ದೀನಿ. ನೋಡ್ಬೋದು, ನಮ್ಮ ಗಾಡಿ ಇಲ್ಲೇ ಲೋಡ್ ಆಗ್ತಾ ಇದೆ. ಲೋಡ್ ಮಾಡ್ಕೊಂಡು ನೆಕ್ಸ್ಟು ಇನ್ನೊಂದು ಲೋಡ್ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಈ ರೋಡ್ ಎಷ್ಟು ಚಿಕ್ಕದು ಅಂದರೆ ಒಂದು ಗಾಡಿ ಹೋಗೋಷ್ಟು ಮಾತ್ರ ರೋಡಿಗೆ ಜಾಗ ಇರೋದು. ಫುಲ್ ರಿವರ್ಸೇ ಬರ್ಬೇಕು ವಾಪಸ್ಸು. ಹೋಗ್ತಾ ಇದ್ದೀನಿ. ಬರ್ಬೇಕಾದ್ರೆ ಫ್ರಂಟ್ ಬಂದು ಇವಾಗ ರಿವರ್ಸೇ ಹೋಗ್ಬಿಟ್ಟು ಎಲ್ಲೂ ಕಟ್ ಮಾಡೋಕ್ಕೆ ಜಾಗ ಇಲ್ಲ. ಹೋಗೋಣ ಬನ್ನಿ ಈಗ.
A few moments later.
ಆಟ ಎಲ್ಲ ಮುಗೀತು. ನಮ್ಮ ಗಾಡೀಲಿ ಬಂದು ಸೈಡಿಗೆ ಹಾಕಿದ್ದೀವಿ. ನಮ್ಮ ಬಾಯ್ಸು ಫುಲ್ ಕ್ವಾಟ್ಲೆ ಮಾಡ್ತಾವ್ರ.
ಮಜಾ ಆಯಾ.
ಟೈಮು 12 ಗಂಟೆ. ಫುಲ್ ನೋಡಿ, ರೋಡ್ ನೋಡಿ, ಯಾರು ಇಲ್ಲ, ಫುಲ್ ಖಾಲಿ ರೋಡು. ಈಗ ಡ್ಯೂಟಿ ಮುಗಿಸ್ಬಿಟ್ಟು ರೂಮ್ಗೆ ಹೋಗ್ತಾ ಇದೀವಿ. ರೂಮ್ ಹೋಗಿ ಸಿಗ್ತೀನಿ ಬನ್ನಿ.
A few moments later.
ಅಲ್ಲಿ ನೋಡಿ, ಅಲ್ಲಿ ಯಾವಾಗ್ಲೂ 100 ಬರ್ತ್ 100 ಕೋಟಿ ನಾಯಿ ಅದು ಯಾವಾಗ್ಲೂ ರೆಡ್ಡಿ ಆಗಿರುತ್ತೆ.
ಹೆಸರು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ.
ಸುಂದರ
ಹಲೋ ಗಾಯ್ಸ್, ಇವತ್ತು ನಾವು ತಂದಿರೋದು ಏನ್ ಅನ್ಕೊಂಡ್ಬಿಟ್ಟಿದೀರಾ? ತಂದಿರೋದೇನಂದ್ರೆ ತಂದೂರಿ. ರೂಮಲ್ಲಿ ನಾವು ಪಾಯಸ ಮಾಡಿ ಕರ್ಕೊಂಡ್ ಬಂದ್ಬಿಟ್ಟು ಯಾವ ಪ್ಲೇಟ್ ನೋಡಿ ಹೆಂಗಿದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ ಬೇಕಣ್ಣ.
ಗಾಯ್ಸ್, ನಮ್ಮ ಊಟ ಇವತ್ತು ತಂದೂರಿ ಚಿಕನು, ನಮ್ಮ ಬ್ರೋದು ಸ್ಪೆಷಲ್ ಪಾರ್ಟಿ
ತಂದೂರಿ ಅಂದ್ರೆ
ಇನ್ನು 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 ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ?
ನಂದೇನ್ ಪಾರ್ಟಿ ಅಲ್ಲ, ಲಾಸ್ಟ್ ಎತ್ತಿಗೆ ದುಡ್ಡು ಇಸ್ಕೊತೀನಿ.
ಕೊಡಿಸ್ತಾ ಇರೋದು. ಹಾಂ, ಹಂಗಿಲ್ಲ, ಸ್ಪಾನ್ಸರ್ ಅವರೇ. ಸಕಲ ಕಲ ಬೋಲವ ಅಂತ ಹೊಸ ಹೆಸರು ನಮ್ಮ ಬ್ರೋಗ.
ಫಸ್ಟ್ ನಾವ್ ಯಾರು ಹೋಗಿರ್ಲಿಲ್ಲ.
ಪಾಟೆ
ಇವ ಸ್ನಾನ ಮಾಡ್ತಾನೆ ಮಣಗಿದೆ. ಬಾಗ ತೆಗೆದು ನೋಡಿದಾಗ ಆಗ ತಿನ್ನು. ನಾನು ಇವ ಪಾಯಸ ಸಕ್ಕತ್ತಾಗಿದೆ ಕೂಡ, ಕೀರುತ್ತಾನೆ
ಪಾಯಸ ಚೆನ್ನಾಗಿದೆ. ಅದು ರೋಟಿ ತರ ಇದ್ವಲ್ಲ, ಅವು ಚೆನ್ನಾಗಿದೆ.
ಅವು ಸ್ವೀಟ್ ಆದ್ರೆ ಒಳಗೆ ರವೆ ಮಾಡಿದ್ರು.
ಆ ಪಾಯಸ ಹಾಕಣ ಆ ಒಂಥರ ಕಾಯಲ್ಲಿ ತರ ಅದು, ಕಾಯಲ್ಲಿ ಮೂಲಕ ರಾಗಿ ಇಟ್ಟಿಲ್ವಾ?
ಆ ರಾಗಿ ಹಸಿಟ್ಟು ಅಂದ್ರೆ ಉಂಡಾಕಣ ಮಾಡಿದ್ರು. ಅದು ಪಾಯಸ ಒಳಗೆ ಬಿಟ್ಟಿತ್ತು. ವಡಾಕಣ ಅದು ಸ್ವೀಟ್ ವಡಾಕಣ ಮಾಡಿದ. ಏನಂತ ಮಾಡಿದೀನಿ ಅಂತ ನಂಗೆ ಪ್ರಿಪೇರ್ ಅಂತ ತಿನ್ನೋಕೆ ಅರ್ಥ ಆಗಿರ್ಲಿಲ್ಲ. ತಿಂದ್ಮೇಲೆ ಅರ್ಥ ಆಯ್ತು ನಾನ್ ಮಾಡಿರೋದು ಅಂತ. ಏನ್ ಇಂಗ್ಲೀಷ್ ಹೇಳ್ಬಿಟ್ಟು ಅಲ್ಲವ,
ನಾನು ಅನ್ಕದೆ ಏನು ಯೋಚನೆ ಮಾಡ್ತಾನಲ್ಲ ಇವ ಅನ್ಕೋದು.
ನಿಂಗೆ ಗೊತ್ತಾಯ್ತಲ್ಲ ಪಕ್ಕ ನೋಡ, ಗೊತ್ತಾಯ್ತಾನೆ.
ನಂಗೆ ಗೊತ್ತಾಗಿಲ್ಲ, ನಂಗೆ ಗೊತ್ತಾಗಿಲ್ಲ.
ನಾನು ಅದೇ ಕಾರಣ ಮತ್ತೆ ಯೋಚನೆ ಮಾಡ್ತದ ನೋಡು. ನಾನು ಅನ್ಕಡೆ ತಂದಿರೋ ಸಿಸ್ಟಮ, ಅದಕ್ಕೆ ಕೂಡ ಸಕಲ ಕಲ ವಲ್ಲಭ.
ಇಲ್ಲ, ನಾನು ಅದೇ ತಾನೇ ಬಟ್ಟೆ ಗಿಟ್ಟೆ ಎಲ್ಲಾನು ಒಣಗ್ಬಿಟ್ಟು ಬಂದಿನ ಕೇವು ತಕತೀನಿ
ಹಾ ಹಾ, ನಾ ತಿಂದಿದ್ದಿಲ್ಲ, ಇವತ್ತು ತಿನ್ನಿಸ್ಬೋದು.
ತಕತೀನಿ ನಾನೇ ಉಂಡ ಬೋಯಕ್ ಹೋಗಲ್ಲ, ಹಿಂಗೆ ಬಾಗ ತೆಗೆದು ಬಿಡೋಣ. ನನಗೇನೊಂದು ಮಾತಾಡ್ಲಿ ಇವ್ಗ ಸುಮ್ಮ ಕೂತ್ಕೊಂಡಿದ್ದೆ ನಾವು ಅನ್ಕಂತೀನ.
ತೊಳೆದ್ಬಿಟ್ಟೆ ಕೊಟ್ಟದು ಕಡೆ
ತರಕಾರಿ ಕೊಡ್ಬೇಕು.
ತೊಳೆದ್ಬಿಟ್ಟು ಚೆನ್ನಾಗಿತ್ತು ಅಂದೆ, thanks ಅಂದ.
ತೊಳ್ನೆ
ಓಕೆ welcome ಅಂದೆ. ಅನ್ನ ಮಾಡಿದ ಪಾಯಸ ಹೇಳ್ದೆ. ಅಲ್ಲಿ ಬಂದ ಡೈರೆಕ್ಟು ಏನೋ ಬಂದಿರಂತಲ್ಲ, ಏ ಏನೋ ತಂದವ
ಅನ್ಕೊಂಡು ಏ ಅದು ಇದು ಹಾಕೊಡ. ಅದೇ ಮಡಿಕಬಿಡೆ.
ಐತ್ ಸಾಕು.
ಅವ್ರಿಲ್ವ ಗೋಬಿ ತಂದ್ಬಿಟ್ಟಿದ್ದಾನೆ, ನೀವು ಚಿಕನ್ ತರಕ್ ಹೋಗಿ ಅನ್ಕೊಂಡಿದೆ.
ಆ ನೀನ್ ಆ.
ಏ ಪಾವನ ಹೇಳಕ್ಕೆ ಹೆಸರು ಅವನೇ ಕರೆ ಎಲ್ಲಾರು.
ನಾವು ಅರ್ಧ ತಗೊಳ್ಳೋ ಶಿಕ್ಷ.
ಒಂದ್ ಸಾಕು ಸಾಕು.
ಏ ಅರ್ಧ ಅಂದ್ರೆ.
ಏ ನಿಂಗೆ ಟಾರ್ಗೆಟ್ ಆಗಿದೆ ನಿಂಗ.
ಓಟ್ಬಾ.